Hello everyone, welcome to R K StudyInfo YouTube channel. So finally ಯಾರೆಲ್ಲ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟೀಸ್ ಕಡೆಯಿಂದ ಅತಿಥಿ ಉಪನ್ಯಾಸಕರ ಹುದ್ದೆಗೆ, that means guest lecturer ಹಾಗೆ ಅತಿಥಿ ಶಿಕ್ಷಕರು, ಗೆಸ್ಟ್ ಟೀಚರ್ನ ಹುದ್ದೆಗೆ ಅಪ್ಲಿಕೇಶನ್ನ ಹಾಕಿ ಅಧ್ಯಯನ ಮಾಡ್ತಾ ಇದ್ದೀರಾ. I hope ನಿಮಗೆಲ್ಲ ಗೊತ್ತಿದೆ, ನಾಳೆ ಜೂನ್ ಒಂದನೇ ತಾರೀಕಿಗೆ ನಿಮ್ಮ ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ನಡೀತಾ ಇದೆ, ಸಾಮಾನ್ಯ ಪ್ರವೇಶ ಪರೀಕ್ಷೆ ಅಂತೇಳಿ ಹೇಳ್ತಾರೆ. ಸೊ ಆ ಒಂದು ಎಕ್ಸಾಮ್ನಲ್ಲಿರುವಂತಹ ಒನ್ ಆಫ್ the important ಏನು ಒಂದು ಸಿಲೆಬಸ್ ಇದೆ ನಿಮಗೆ, ಕಡ್ಡಾಯ ಇಂಗ್ಲಿಷ್ ಅಥವಾ ಕಂಪಲ್ಸರಿ ಇಂಗ್ಲಿಷ್ ಟ್ವೆಂಟಿ ಮಾರ್ಕ್ಸ್ನ ಕಡ್ಡಾಯ ಇಂಗ್ಲಿಷ್ನ ಕೆಲವೊಂದು ಆಕ್ಟಿವಿಟಿಗಳನ್ನು, ಕೆಲವೊಂದು ಕ್ವಶನ್ ಆನ್ಸರ್ಸ್ಗಳನ್ನು ನಿಮಗೋಸ್ಕರ ತಿಳಿಸುವಂತಹ ಪ್ರಯತ್ನ ಈ ವಿಡಿಯೋದಲ್ಲಿ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗಿ ಒಟ್ಟಾರೆಯಾಗಿ ಯಾವ ರೀತಿ ನೀವು ಇಪ್ಪತ್ತು ಮಾರ್ಕ್ಸ್ನ ಈಸಿಯಾಗಿ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಮಾಹಿತಿಯನ್ನ, ಕೆಲವೊಂದು ಮಾದರಿ ಪ್ರಶ್ನೋತ್ತರಗಳನ್ನು ಬಿಡಿಸೋದ್ರ ಮೂಲಕ ನಿಮಗೆ ಇನ್ಫಾರ್ಮೇಶನ್ ಕೊಡುವಂಥ ಪ್ರಯತ್ನ ಆಗುತ್ತೆ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದಮೇಲೆ you feel very confident on the topic of this compulsory English. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಟೀಚರ್ ಹಾಗೂ ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, I hope ಯಾರೆಲ್ಲ ಈ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಗೆಸ್ಟ್ ಟೀಚರ್ಗೆ, ಲೆಕ್ಚರರ್ಗೆ ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ರಿ, I hope ನಿಮಗೆ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೇವೆ. ನಾಳೆ ಜೂನ್ ಒಂದನೇ ತಾರೀಕಿಗೆ one six two thousand twenty ಫೈವ್ಗೆ ನಿಮ್ಮ ಪರೀಕ್ಷೆ ನಡೀತಾ ಇದೆ. ಹಾಗೆ ಅಡ್ಮಿಟ್ ಕಾರ್ಡ್ ಏನಿದೆ, ನಿಮ್ಮ ನಿಮ್ಮ ಎಲ್ಲಿ ಅಪ್ಲಿಕೇಶನ್ ಹಾಕಿದ್ರಲ್ವಾ, ಎಸ್, ಆ ಒಂದು ಆಫೀಸ್ನಲ್ಲಿ ಕೇಳಿ ನೀವು ಏನು ಮಾಡಬೇಕಾಗತ್ತೆ, ಈ ಒಂದು ಅಡ್ಮಿಟ್ ಕಾರ್ಡ್ನ ಪಡಿಬೇಕಾಗತ್ತೆ. ಸೊ ಸದ್ಯಕ್ಕೆ ನಿಮ್ಮ ಸೆಲೆಕ್ಷನಿಗೆ ಬೇಕಾಗಿರುವಂಥ ಹಂಡ್ರೆಡ್ ಮಾರ್ಕ್ಸ್ನ ಸಿ ಇ ಟಿಯನ್ನು ಇಟ್ಟಿದ್ದಾರೆ. ಸೊ ಆ ಒಂದು ಹಂಡ್ರೆಡ್ ಮಾರ್ಕ್ಸ್ನ ಸಿ ಇ ಟಿಯಲ್ಲಿ ಆಲ್ರೆಡಿ ನಾವು ಈ ಒಂದು ಪ್ರಸ್ತುತ ಶಿಕ್ಷಣದ ಒಲವುಗಳು, that means recent educational trends, ಅದನ್ನು ಆಲ್ರೆಡಿ ಕವರ್ ಮಾಡಿದ್ದೇವೆ. ಒಂಬತ್ತು ವಿಡಿಯೋಗಳು ಅದ್ರ ಮೇಲೆ ಬಂದಿದ್ದಾವೆ, ಆಲ್ಮೋಸ್ಟ್ ಎಲ್ಲವನ್ನ ಅದರಲ್ಲೇ ಕವರ್ ಮಾಡಿದ್ದೇವೆ. ಸೊ ಹಾಗಾಗಿ ಇನ್ನೂ ಯಾರು ಆ ವಿಡಿಯೋಸ್ಗಳನ್ನು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಆ ಲಿಂಕ್ ಕ್ಲಿಕ್ ಮಾಡಿಕೊಂಡು ಈ ಮಾಡರ್ನ್ ಎಜುಕೇಷನಲ್ ಟ್ರೆಂಡ್ಸ್ ಎನ್ನುವಂತಹ ವಿಡಿಯೋಗಳನ್ನು ನೋಡ್ಕೊಳ್ಳಿ ಈ ವಿಡಿಯೋ ನೋಡಿ ಆದಮೇಲೆ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕಡ್ಡಾಯ ಇಂಗ್ಲಿಷ್ ಅಥವಾ ಕಂಪಲ್ಸರಿ ಇಂಗ್ಲಿಷ್ ಅಂತ ನಾವೇನು ಕರಿತೇವೆ, ಒನ್ಸ್ ಅಗೇನ್ ಇಪ್ಪತ್ತು ಮಾರ್ಕ್ಸ್ನ ಒಂದು ಎಕ್ಸಾಮ್ ಒಂದು ಸಿಲೆಬಸ್ನಲ್ಲಿ ಇದನ್ನು ಕೊಟ್ಟಿರ್ತಾರೆ. ಸೊ ಯಾವ ರೀತಿ ನೀವು ಅರ್ಥ ಮಾಡಿಕೊಂಡು ಈಸಿಯಾಗಿ ಮಾರ್ಕ್ಸ್ ತಗೋಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ಅನಾಲೈಸಿಸ್ ಮಾಡ್ತೇವೆ. Let's begin. So first of all ಅರ್ಥ ಮಾಡ್ಕೊಳ್ಳಿ ಸಿಲೆಬಸ್ ಏನಿದೆ. ಓಕೆ, ನೋಡ್ತಾ ಇರ್ಬೋದು ಎಕ್ಸಾಮ್ ನೋಡಿ, ನಾಳೆ ಜೂನ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಎಕ್ಸಾಮ್ ಇರುತ್ತೆ, ಬೆಳಗ್ಗೆ ಲೆವೆನ್ ಟು ಒನ್. ಹಾಗೆ ಆಲ್ಮೋಸ್ಟ್ ನಿಮಗೆ ಟೂ ಅವರ್ಸ್ ಟೈಮಿಂಗ್ನ ಕೊಟ್ಟಿರ್ತಾರೆ. ಹಾಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ನೀವು ಎಲ್ಲವನ್ನ ಏನ್ ಮಾಡಿ ಅಟೆಂಡ್ ಮಾಡಿ ಬನ್ನಿ. ಹಾಗೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಒಂದು ಬರೆಯೋದಿರುತ್ತಾ, ಅಂದ್ರೆ ಡಿಸ್ಕ್ರಿಪ್ಟಿವ್ ಇರುತ್ತಾ, ಟಿಕ್ ಮಾಡೋದಿರುತ್ತಾ ಅಂತ ಹೇಳಿ ನೋಡಿ. ಓ ಎಂ ಆರ್ ಶೀಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರೆ ಇವರು. ಓ ಎಂ ಆರ್ ಶೀಟ್ ಕೊಡ್ತಾರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾಗಿರುತ್ತೆ ಇದು, ಈ ಒಂದು ಎಂ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳೇ ಆಗಿರ್ತವೆ, ಎಂ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳೇ ಆಗಿರ್ತವೆ. ಎಸ್, ಸೊ ಹಾಗಾಗಿ ಬ್ಲೂ ಅಂಡ್ ಬ್ಲ್ಯಾಕ್ ಎರಡೂ ಪೆನ್ನುಗಳನ್ನು ತೆಗೆದುಕೊಂಡು ಹೋಗಿ, ಹಾಗೆ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಅವ್ರನ್ನ ಕೇಳಿ ಯಾವ ಪೆನ್ನಲ್ಲೇ ಬರಿಬೇಕು ಅಂತ ಹೇಳಿ ಕೇಳಿ. ಆಲ್ಮೋಸ್ಟ್ ಓ ಎಂ ಆರ್ ಅಂತಂದ್ರೆ ಬ್ಲ್ಯಾಕ್ ಪೆನ್ಲಿನೇ ball pen ball point pen ಅಂತ ಏನಿರ್ತವೆ ಅದರಿಂದನೇ ನೀವು ಬರೀಬೇಕಾಗತ್ತೆ. ಸೊ ಹಾಗಾಗಿ ಕೇರ್ಫುಲ್ ಆಗಿ ನೀವು ಆನ್ಸರ್ನ ಮಾಡಿ. ಓಕೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಈ ನಿಮ್ಮ ಎಕ್ಸಾಮ್ಗೆ ಇರುವಂತಹ ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಈಗ ಸದ್ಯಕ್ಕೆ ನಾವು ಕಡ್ಡಾಯ ಇಂಗ್ಲಿಷ್ ಕಾಂಪ್ರಿ ಏನು ಕಂಪಲ್ಸರಿ ಇಂಗ್ಲಿಷ್ ಅಂತ ನಾವೇನು ಕರಿತೇವೆ ಟ್ವೆಂಟಿ ಮಾರ್ಕ್ಸು, ಅದರಲ್ಲಿ ಏನಿದೆ ಅನ್ನೋದನ್ನು ನಿಮಗೆ ಕ್ವಿಕ್ ಆಗಿ ತಿಳಿಸ್ತೇವೆ. Language comprehension, reading unseen passages, answering the question based on the given unseen passages. ನಿಮಗೆ ಒಂದು ಪ್ಯಾರಾವನ್ನು ಕೊಟ್ಟಿರ್ತಾರೆ ಅಥವಾ ಪ್ಯಾಸೇಜ್ ಅನ್ನು ಕೊಟ್ಟಿರ್ತಾರೆ ಆಸ್ಪಿರೆಂಟ್ಸ್. ಪ್ಯಾಸೇಜ್ ಪ್ಯಾಸೇಜ್ ಅಂದ್ರೆ ಗೊತ್ತಾಗುತ್ತಲ್ವಾ? ಎಸ್, ಒಂದು ಗದ್ಯ ಭಾಗ ಅಥವಾ ಪದ್ಯ ಭಾಗ ಅಥವಾ ನಾಟಕದ ಒಂದು ಭಾಗವನ್ನು ಕೊಟ್ಟಿರ್ತಾರೆ. ನೋಡಿ ಇಲ್ಲಿ ಪ್ರೋಸ್, ಡ್ರಾಮಾ, ಪೋಯೆಟ್ರಿ ಈ ಮೂರರಲ್ಲಿ ಯಾವ್ದಾದ್ರು ಒಂದನ್ನು ಕೊಟ್ಟಿರ್ತಾರೆ. ಸೊ ನೀವೇನ್ ಮಾಡ್ಬೇಕು, ಬಹಳ ನೀಟಾಗಿ ಅದನ್ನ ಓದ್ಬೇಕಾಗತ್ತೆ, ಸರಿನಾ? ಸೊ ಓದೋದಂದ್ರೆ ಸುಮ್ಮನೆ ಓದೋದಲ್ಲ, ಅದ ಅದರಲ್ಲಿ ಏನ್ ಟೆಸ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳೋದಾದ್ರೆ, they definitely test your reading comprehension and analytical skill. ಏನೇನಂತೆ ಅವ್ರು ಏನ್ ಟೆಸ್ಟ್ ಮಾಡ್ತಾ ಇರ್ತಾರೆ, ನಿಮ್ಮ ಒಂದು ಅನಲೈಟಿಕಲ್ ಸ್ಕಿಲ್. ಅನಲೈಟಿಕಲ್ ಸ್ಕಿಲ್ ಅಂದ್ರೇನು, ನಿಮ್ಮ ವಿಶ್ಲೇಷಣಾ ಸಾಮರ್ಥ್ಯ ಯಾವ ತರ ಇದೆ, ಆ ಪ್ಯಾರಾವನ್ನ ಓದ್ಕೊಂಡು ಯಾವ ತರ ನೀವು ವಿಶ್ಲೇಷಣೆ ಮಾಡಿ ಒಂದು ಜಡ್ಜ್ಮೆಂಟ್ಗೆ ಬರ್ತೀರಾ, ಸೊ ಅದನ್ನ ಟೆಸ್ಟ್ ಮಾಡ್ತಾರೆ. ಜೊತೆಗೆ ರೀಡಿಂಗ್ ಕಾಂಪ್ರಿಹೆನ್ಷನ್ ಚೆಕ್ ಮಾಡ್ತಾ ಇರ್ತಾರೆ. ಚೆಕ್ ಮಾಡುವ ಸಲುವಾಗಿ ಈ ತರ ಪ್ಯಾಸೇಜ್ನ ಕೊಡ್ತಾರೆ. ರೀಡಿಂಗ್ ಕಾಂಪ್ರಿಹೆನ್ಷನ್ ಅಂದ್ರೆ ಏನ್ ಸರ್? ಈ ಓದುವಂತಹ ಗ್ರಹಿಕೆ, ಆಯ್ತಾ? ನೀವು ಓದಿ ಎಷ್ಟು ಅದನ್ನ ಗ್ರಹಿಕೆ ಮಾಡ್ತೀರಾ ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೆ ಈ ಒಂದು ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ನ ಕೊಡ್ತಾರೆ. ಅದನ್ನೇನ್ ಮಾಡ್ಬೇಕು, ನೀವು ರೀಡ್ ಮಾಡ್ಬೇಕಾಗತ್ತೆ, ಓದ್ಬೇಕಾಗತ್ತೆ. ಅದನ್ನೇ ಅನ್ಸೀನ್ ಪ್ಯಾಸೇಜಸ್ ಅಂತ ಹೇಳಿ ಕರೀತಾರೆ. ಅನ್ಸೀನ್ ಪ್ಯಾಸೇಜಸ್ ಅಂತಂದ್ರೆ ಈ ಒಂದು ಡೈರೆಕ್ಟ್ ಆಗಿ ಕ್ವಶನ್ಸ್ಗಳು ಬಂದಿರೋದಿಲ್ಲ, ಡೈರೆಕ್ಟ್ ಆಗಿ ಕ್ವಶನ್ಸ್ಗಳು ಬಂದಿರೋದಿಲ್ಲ. ಅಪ್ಲೈಡ್ ಮಾಡಿ ಈ ಒಂದು ಪ್ಯಾರಾ ಏನ್ ಕೊಟ್ಟಿರ್ತಾರಲ್ವಾ, ಪ್ಯಾಸೇಜ್ ಏನ್ ಕೊಟ್ಟಿರ್ತಾರಲ್ವಾ, ಅದ್ರ ಮೇಲೆ ಅಪ್ಲೈಡ್ ಮಾಡಿ ಕೇಳ್ತಾರೆ. ಇದ್ರ ಬಗ್ಗೆ ಒಂದು ಆಕ್ಟಿವಿಟಿ ಈಗ ಸದ್ಯಕ್ಕೆ ಮಾಡೋರು ಇದೀವಿ ನಾವು, ಅದ್ರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಓಕೆ ಅನ್ಸೀನ್ ಪ್ಯಾಸೇಜಸ್ ಅಂದ್ರೆ ಯಾವ ತರ ಇರುತ್ತೆ ಅಂತ ಹೇಳಿ. ಎಸ್, ಸೊ ಹಾಗಾಗಿ ನಾವು ನಿಮ್ಗೆ ಹೇಳ್ತಾ ಇದ್ವಿ, ಇಡೀ ಒಂದು ಪ್ಯಾಸೇಜ್ನ ಕೊಟ್ಟು ಡೈರೆಕ್ಟ್ ಲೈನ್ ಬೈ ಲೈನ್ ಕೊಡೋದಿಲ್ಲ ಅವರು ಕ್ವಶನ್ಗೆ ಆನ್ಸರ್. ಅದನ್ನೆಲ್ಲ ನೀವು ಅನಲೈಟಿಕ್ ಮಾಡಿ, ಅಂದ್ರೆ ವಿಶ್ಲೇಷಣೆ ಮಾಡಿಕೊಂಡು ಗ್ರಹಿಕೆ ಮಾಡಿಕೊಂಡು ಕಾಂಪ್ರಿಹೆನ್ಷನ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಆನ್ಸರ್ ಮಾಡೋಕ್ಕೆ ಬರುತ್ತೆ. ಸೊ ಅದು ಪ್ರೋಸ್ ಮೇಲೆ ಕೇಳಿರ್ಬೋದು, ಡ್ರಾಮಾ ಮೇಲೆ ಕೇಳಿರ್ಬೋದು, ಪೊಯೆಟ್ರಿ ಮೇಲೆ ಕೇಳಿರ್ಬೋದು, ಡಿಪೆಂಡ್ ಅಪಾನ್ ಸಿಚುವೇಶನ್ ಅಥವಾ ಕ್ವಶನ್ ಪೇಪರ್. ಸೊ ಅವ್ರಿಗೆ ಯಾವ್ದು ಬೇಕೋ ಆ ಒಂದು ಮೂರು ಭಾಗದಿಂದ ಕೇಳುವಂತ ಸಾಧ್ಯತೆ ಇದೆ. ಓಕೆ, ಹಾಗೆ answering the question based on the given unseen passages. Yes, ನಿಮಗೆ ಕೊಟ್ಟಂತಹ ಸಾರಾಂಶ ಏನಿರುತ್ತೆ, ಪ್ಯಾಸೇಜ್ ಏನಿರುತ್ತೆ, ಅದರ ಮೇಲೆನೆ ಈ ಅನ್ಸೀನ್ ಪ್ಯಾಸೇಜಸ್ನ ಅಥವಾ ಕ್ವಶನ್ಸ್ಗಳನ್ನ ಕೊಟ್ಟಿರ್ತಾರೆ.
ಸರ್ ಇದೊಂದೇನಾ? ನೋಡಿ, ಇದರ ಜೊತೆಗೆ ಏನ್ ಕೊಟ್ಟಿರ್ತಾರೆ, ಈ perspective of role of grammar in learning language for communicating ideas verbally and in written form. ಅಂದ್ರೆ ರೋಲ್ ಆಫ್ ಗ್ರಾಮರ್, ಈ ವ್ಯಾಕರಣದ ಪಾತ್ರ ಯಾವುದ್ರಲ್ಲಿ, ಈ ಲರ್ನಿಂಗ್ ಲ್ಯಾಂಗ್ವೇಜ್ ಭಾಷೆಯನ್ನು ಕಲಿಯೋದ್ರಲ್ಲಿ ವ್ಯಾಕರಣದ ಪಾತ್ರ. ಅಂದ್ರೆ ಸರ್ ಗ್ರಾಮರ್ ಕೇಳ್ತಾರ, ಹಂಡ್ರೆಡ್ ಪರ್ಸೆಂಟ್ ಗ್ರಾಮರ್ ಕೇಳ್ತಾರೆ. ಸೊ ಗ್ರಾಮರಲ್ಲಿ ಏನೇನು ಕೇಳ್ಬೋದು? ಗ್ರಾಮರಲ್ಲಿ ಬಹಳ ಮುಖ್ಯವಾಗಿ ನಿಮಗೆ ಪಾರ್ಟ್ಸ್ ಆಫ್ ಸ್ಪೀಚಸ್ನ ಕೇಳ್ತಾರೆ, ಪಾರ್ಟ್ಸ್ ಆಫ್ ಸ್ಪೀಚಸ್ನ ಕೇಳ್ತಾರೆ, ಹಾಗೆ ಡಿಗ್ರಿ ಆಫ್ ಕಂಪ್ಯಾರಿಸನ್ ಕೇಳ್ತಾರೆ, ಬಹಳ ಇಂಪಾರ್ಟೆಂಟ್ ಆಗಿ ಟೆನ್ಸಸ್ನ ಕೇಳ್ತಾರೆ. ಬಹಳ ಸಿಂಪಲ್ ಆಗಿರುವಂತಹ ಒಂದು ಬೇಸಿಕ್ ಗ್ರಾಮರ್ನ ಕೇಳಲಾಗುತ್ತೆ. ಮಕ್ಕಳಿಗೆ ನೀವೇನ್ ಪಾಠ ಮಾಡಬೇಕೋ ಅದನ್ನೇ ನಿಮಗೆ ಕೇಳಲಾಗುತ್ತೆ, ನಿಮಗೆ ಬರ್ತಾ ಇಲ್ಲ ಅಂತ ಚೆಕ್ ಮಾಡ್ತಾರೆ. ಹಾಗಾದ್ರೆ ಆ ಕ್ವಶನ್ಸ್ಗಳು ಯಾವ ತರ ಇರ್ತವೆ ಅದನ್ನು ಸಹ ಇವತ್ತಿನ ಒಂದು ಸೆಷನ್ ಅಲ್ಲಿ ನೋಡೋಣ. ಓಕೆ ಆಸ್ಪಿರೆಂಟ್ಸ್, ಸೊ ನೋಡ್ತಾ ಇರ್ಬೋದು. ಸೊ ನಿಮಗೋಸ್ಕರ ತುಂಬಾನೇ ಶ್ರಮಪಟ್ಟು ಈ ಒಂದು ಪಿ ಡಿ ಎಫ್ ನ ರೆಡಿ ಮಾಡಿದ್ದೇವೆ. ಸೊ ಅರ್ಥ ಮಾಡ್ಕೊಳ್ಳಿ, ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ನಾವು ಆಲ್ರೆಡಿ ಹೇಳಿದ ಹಾಗೆ ರೀಡ್ ಮಾಡಬೇಕಾಗತ್ತೆ, ಅನ್ಸೀನ್ ಪ್ಯಾಸೇಜಸ್ಗಳು ಇರ್ತವೆ, ಜೊತೆಗೆ ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀವು ಅಲ್ಲಿ ಟಿಕ್ ಮಾಡಬೇಕಾಗಿರುತ್ತೆ. ಇಷ್ಟೇ ನಿಮ್ಮ ಕೆಲಸ. ಹಾಗೆ ಯಾವ ತರಹದ ಪ್ಯಾಸೇಜ್ಗಳು ಬರ್ತವೆ ಸರ್? ಹಾಗಾದ್ರೆ ನಾವು ಆಲ್ರೆಡಿ ಹೇಳಿದ ಹಾಗೆ ಪ್ರೋಸ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಪೋಯೆಟ್ರಿ ಆಗಿರ್ಬೋದು, ಗದ್ಯ, ಪದ್ಯ, ಹಾಗೆ ನಾಟಕ ಯಾವುದಾದ್ರೂ ಕೊಡ್ಬೋದು ಅವರು. ನಾಟಕ ಅಂತಂದ್ರೆ ಲೈಕ್ ಈ ಒಂದು ಡೈಲಾಗ್ ಇರ್ತಾವಲ್ವಾ ಆ ಥರ, ಆಯ್ತಾ? ಇವರು ಇದನ್ನ ಹೇಳ್ತಾರೆ, ಅವರು ಇದನ್ನ ಹೇಳ್ತಾರೆ, ಈ ರೀತಿ ಬರ್ತಾ ಇರುತ್ತೆ. ನೆಕ್ಸ್ಟ್ ಗ್ರಾಮರ್, ಗ್ರಾಮರ್ ಅಂತೂ ಪ್ಯೂರ್ಲಿ ನೀವು ಲ್ಯಾಂಗ್ವೇಜ್ನ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂತೀರ ಅನ್ನೋದ್ರ ಮೇಲೆ, ಜೊತೆಗೆ ನಿಮ್ಮ ಈ ಹಿಂದಿನ ಗ್ರಾಮರ್ ಬ್ಯಾಕಪ್ ನಾಲೆಜ್ ಇತ್ತು ಅಂತಂದ್ರೆ ಈಸಿಯಾಗಿ ನಿಮಗೆ ಕ್ವಶನ್ಸ್ಗಳನ್ನ ನೀವು ಟಿಕ್ ಮಾಡ್ಬೋದು. ಸೊ ಹಾಗಾದ್ರೆ ಅನ್ಸೀನ್ ಪ್ಯಾಸೇಜಸ್ ಅಲ್ಲಿ ಪ್ರೋಸ್ನ ನಾವಿಲ್ಲಿ ತಗೊಳ್ತಾ ಇದ್ದೇವೆ. ಫಸ್ಟ್ ಆಫ್ ಆಲ್ ಪ್ರೋಸ್ ಗದ್ಯ ಭಾಗವನ್ನ ತೆಗೆದುಕೊಳ್ಳೋಣ, ಯಾವ ತರ ಕೇಳ್ತಾರೆ ಅಂತ ಹೇಳಿ. Education is the most power. Okay, ಇಲ್ಲಿ ಒಂದು ಪ್ಯಾರಾವನ್ನು ಕೊಟ್ಟಿದ್ದಾರೆ, ಗದ್ಯ ಭಾಗ. This is the prose part of the prose this has been given. Let's analyse this and let's understand the unseen passages. What is unseen passages? Unseen passages ಅಂತಂದ್ರೆ ಏನು ಅನ್ನೋದು ಈಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ ನೋಡಿ. ಸೊ ಇಲ್ಲಿ ಹೇಳ್ತಾ ಇದ್ರೆ education is the most powerful weapon. ಶಿಕ್ಷಣ ಎನ್ನುವುದು ಬಹಳ ಒಂದು ಪವರ್ಫುಲ್ ಆಗಿರುವಂತ ಆಯುಧ ಅಂತೇಳಿ ಹೇಳ್ತಾ ಇದ್ದಾರೆ. Which you can use to change the world. ಇಡೀ ಜಗತ್ತನ್ನ ನೀವೇನ್ ಮಾಡ್ಬೋದು, ಬದಲಾಯಿಸಬಹುದು. ಯಾವುದರಿಂದ? ಎಜುಕೇಶನ್ಲಿಂದ. Education helps in the development of a society. ಒಂದು ಸಮಾಜದ ಬದಲಾವಣೆಗೆ ಅಥವಾ ಬೆಳವಣಿಗೆಗೆ ಎಜುಕೇಶನ್ ಎನ್ನುವುದು ಬಹಳಷ್ಟು ಕಾಂಟ್ರಿಬ್ಯೂಷನ್ ಕೊಡುತ್ತೆ. It gives people the ability to think, judge and independently. ಇದು ಜನರನ್ನ ಸ್ವತಂತ್ರವಾಗಿ ಯೋಚನೆ ಮಾಡೋದಿಕ್ಕೆ, ತೀರ್ಮಾನ ತೆಗೆದುಕೊಳ್ಳೋದಿಕ್ಕೆ ಸಾಮರ್ಥ್ಯನನ್ನಾಗಿ ಮಾಡುತ್ತೆ. ಎಬಿಲಿಟಿ ಅಂತಂದ್ರೇನು? ಸಮರ್ಥನನ್ನಾಗಿ ಮಾಡು. ಓಕೆ, it ಫೋಸ್ಟೋರ್, ಫೋಸ್ಟೋರ್ ಅಂತಂದ್ರೇನು? ಬೆಳೆಸು. ಓಕೆ, ಬೆಳೆಸು. ಸೊ ಇದು ಬೆಳೆಸುತ್ತೆ ಏನು? ಕ್ರಿಯೇಟಿವಿಟಿ, ಸೃಜನಶೀಲತೆ ಮತ್ತೆ ಪ್ರೊಡಕ್ಟಿವಿಟಿ. ಪ್ರೊಡಕ್ಟಿವಿಟಿ ಅಂತಂದ್ರೆ ಏನಾದರೂ ನಮ್ಮಿಂದ ಈ ಕೆಲಸಗಳು ಆಗುವಂತಹ ಒಂದು ಕ್ರಿಯೆಯನ್ನ ಪ್ರೊಡಕ್ಟಿವಿಟಿ ಅಂತ ಹೇಳಿ ಕರೀತಾರೆ. ಎಸ್, ಸೊ ನಿಮ್ಗೆ ಗೊತ್ತಾಯ್ತು ಎಜುಕೇಶನ್ ಬಗ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ. ಸೊ ಹಾಗಾದ್ರೆ ಇದ್ರ ಮೇಲೆ ಯಾವ ತರ ಕ್ವಶನ್ಸ್ಗಳು ಬರ್ತವೆ? What does education help people to do? ಹಾಗಾದ್ರೆ ಎಜುಕೇಶನ್ ಜನರಿಗೆ ಯಾವ ರೀತಿ ಹೆಲ್ಪ್ ಮಾಡುತ್ತದೆ ಅಂತ ಹೇಳಿ ಈ ಗದ್ಯ ಭಾಗದಲ್ಲಿ ಅಥವಾ ಪ್ರೋಸ್ ಅಲ್ಲಿ ಹೇಳಲಾಗಿದೆ. ನೋಡಿ, what does education help people to do ಅಂದ್ರೆ what education does to the people actually, is it does good or it it does bad? ಒಳ್ಳೇದ್ ಮಾಡುತ್ತಾ ಅಥವಾ ಕೆಟ್ಟದ್ ಮಾಡುತ್ತಾ, ಆ ತರ ಕೇಳಿದ್ದಾರೆ. ಸೊ ನಿಮ್ಗೆ ಗೊತ್ತಾಯ್ತು ಎಲ್ಲ ಒಳ್ಳೇದೇ ಮಾಡ್ತಾ ಇದೆ. ಹಾಗಾದ್ರೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಮೆಸ್ಮರೈಸಿಂಗ್ the facts, ಕೇವಲ ಕಂಠಪಾಠ ಮಾಡಿಸುತ್ತಾ, ಒಬೆ ಬ್ಲೈಂಡ್ಲಿ, ಎಲ್ಲವನ್ನ ಕಣ್ಣು ಮುಚ್ಚಿ ಒಪ್ಕೋಬೇಕು ಅಂತ ಹೇಳುತ್ತಾ, think and act independently, hundred percent ಇದೆ ಇಲ್ಲಿ ಬಂದಿತ್ತಲ್ವಾ? Yes, think and okay think and judge independently ಅಂತ ಬಂದಿತ್ತು ನೋಡಿ. ನೋಡಿ, ಥಿಂಕ್ ಅಂಡ್ ಆಕ್ಟ್ ಇಂಡಿಪೆಂಡೆಂಟ್ಲಿ, ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳೋದು, ಸ್ವತಂತ್ರವಾಗಿ ಯೋಚನೆ ಮಾಡೋದನ್ನ ಶಕ್ತಿಯನ್ನ ಎಜುಕೇಶನ್ ಬೆಳೆಸುತ್ತೆ. ನೋಡಿ, ಈ ತರ ಅನ್ಸೀನ್ ಪ್ಯಾಸೇಜಸ್ ಅಂತ ಹೇಳಿ ಹೇಳ್ತಾರೆ. ಹಾಗೆ ನೋಡಿ ಮೂರನೇ question, what qualities does education promote? ತುಂಬಾ ಕ್ವಶನ್ ಇದಾವೆ, ಬಟ್ ಏನ್ ಇಂಪಾರ್ಟೆಂಟ್ ಅದನ್ನ ಮಾತ್ರ ಹೇಳ್ತಾ ಇದ್ದೇವೆ. You don't think that ಒಂದೇದು ಸ್ಕಿಪ್ ಆಯ್ತು ಅಂತ ಹೇಳಿ. ಇಲ್ಲಿ ನೋಡಿ, what qualities does education promote? ಶಿಕ್ಷಣ ಏನನ್ನ ಪ್ರಮೋಟ್ ಮಾಡುತ್ತದೆ, ಯಾವ ಒಂದು ಗುಣವನ್ನ ಶಿಕ್ಷಣ ಮುಂದಕ್ಕೆ ತರುತ್ತದೆ ಅಂತ ಕೇಳ್ತಾ ಇದಾರೆ. That means what education promote actually in this passage. ಏನ್ ಮಾಡುತ್ತೆ ಹಾಗಾದ್ರೆ? ಆಂಗರ್ ಅಂಡ್ ಫಿಯರ್, ಭಯ ಮತ್ತೆ ಅಂಜಿಕೆ ಅಥವಾ ಸಿಟ್ಟು, ಅದನ್ನ ಹೊರಹಾಕುತ್ತಾ. Creativity and productivity, hundred percent sir. ಯಾಕಂದ್ರೆ ಇಲ್ಲಿ ನೋಡಿ ಬಂದಿತ್ತು ನೋಡಿ, ಕ್ರಿಯೇಟಿವಿಟಿ ಅಂಡ್ ಪ್ರೊಡಕ್ಟಿವಿಟಿ, ಎಸ್ ಸರ್ನಾ. ಎಜುಕೇಶನ್ ಇಂದ ಏನಾಗುತ್ತೆ, ಈ ಕ್ರಿಯೇಟಿವಿಟಿ, ಸೃಜನಶೀಲತೆ ಮತ್ತೆ ಏನಾದರೂ ಉತ್ಪಾದಿಸುವಂಥದ್ದು, ಏನಾದರೂ ನಿಮ್ಮಿಂದ ಹೊರಗಡೆ ತರಿಸುವಂತಹ ಕೆಲಸ ಯಾವುದು ಮಾಡುತ್ತೆ, ಈ ಎಜುಕೇಶನ್ ಮಾಡುತ್ತೆ. ಈ ತರ ಪ್ಯಾಸೇಜಸ್ಗಳನ್ನ ಅನ್ಸೀನ್ ಪ್ಯಾಸೇಜಸ್ ಅಂತ ಹೇಳ್ತಾರೆ. ಇದನ್ನ ಎಕ್ಸಾಮ್ ಅಲ್ಲಿ, ಅಂದ್ರೆ ಈ ತರಹದ ಪ್ರಶ್ನೆಗಳನ್ನ ನಾಳೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಅದೇ ತರ ಒಂದು ಪೋಯೆಟ್ರಿಯನ್ನು ಡಿಸ್ಕಸ್ ಮಾಡೋಣ. ಪೋಯೆಟ್ರಿ ಅಂತ ಹೇಳಿದ್ರಲ್ವಾ? ಎಸ್, ಪೋಯೆಟ್ರಿ ಅಂತ ಹೇಳಿದ್ರಲ್ವಾ? ಹಾಗಾದ್ರೆ ಪೋಯೆಟ್ರಿಯಲ್ಲಿ ಯಾವ ತರ ಅನ್ಸೀನ್ ಪ್ಯಾಸೇಜಸ್ ನ ಕೇಳ್ತಾರೆ, ಪದ್ಯ ಭಾಗದಲ್ಲಿ ಯಾವ ತರ ಕೇಳ್ತಾರೆ ನೋಡಿ. ಇದು ಚೂರು ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ, ಬಟ್ ನಿಮಗೆ ಕ್ಲಿಯರ್ ಆದ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, two roads diverged in wood in a wood and I took the one less travelled by and that has made all the differences ಅಂತ ಇದೆ. Two road diverged in a wood, wood ಅಂದ್ರೆ ಇಲ್ಲಿ ಕಾಡು ಅಂತ ಹೇಳಿ ಅರ್ಥ, ಫಾರೆಸ್ಟ್ ಅಂತ ಹೇಳಿ ಅರ್ಥ. ಎರಡು ರೋಡ್ಗಳು ಓಕೆ ಕಾಡಿನಲ್ಲಿ ಸಪರೇಟ್ ಆಗ್ತಾ ಇತ್ತು, ಡೈವರ್ಜ್ ಆಗ್ತಾ ಇತ್ತು ಅಂತ ಹೇಳ್ತಾ ಇದಾರೆ. And I took the one less travelled. ಈ ಎರಡು ರೋಡ್ಗಳಲ್ಲಿ ಈ ತರ ಏನು ಹಾದು ಹೋಗ್ತಾ ಇತ್ತಲ್ವಾ, ಈ ಎರಡು ರೋಡ್ಗಳಲ್ಲಿ, okay, A road B road ಅಂತ ಹೇಳಿ ಕರೆಯೋಣ. ಈ ಎರಡು ರೋಡ್ಗಳಲ್ಲಿ ನಾನು ಬಹಳ ಕಡಿಮೆ ನಡೆದಂತಹ, ನೋಡಿ ಒನ್ ಲೆಸ್ ಟ್ರಾವೆಲ್ಡ್ ಬೈ, ಬಹಳ ಕಡಿಮೆ ನಡೆದಂತಹ ರೋಡ್ ಅನ್ನ ನಾನು ಏನ್ ಮಾಡಿದೆ, ಆರಿಸ್ಕೊಂಡೆ ಅಂತ ರಾಬರ್ಟ್ ಫ್ರಾಸ್ಟ್ ಅವರು ಹೇಳ್ತಾ ಇದ್ದಾರೆ, ಕವಿ ಕವಿಯವರು.
And that has made all differences. So ಅದರಿಂದ ಏನಾಯ್ತು, ನಾನು ಯಾವುದು ತುಂಬಾ ಕಡಿಮೆ ನಡೆದಂತಹ ಏನು ನಾನು ಪಾತನ್ನು ಆರಿಸ್ಕೊಂಡೆ, ಅವಾಗ ಏನಾಯ್ತು, ಈ ಎಲ್ಲ ಲೈಫಲ್ಲಿ ಬದಲಾವಣೆಗಳು ಆಯಿತು ಅಂತ ಹೇಳಿದ್ದಾರೆ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನೀವು ಯಾವಾಗ ಅನ್ಸೀನ್ ಪ್ಯಾಸೇಜಸ್ನ ಆನ್ಸರ್ ಮಾಡ್ತಾ ಇರ್ತೀರಲ್ವಾ, you must understand by the ಈ ಪರ್ಸ್ಪೆಕ್ಟಿವ್ ಆಫ್ the poet. ಅಂದ್ರೆ ಈ ಒಂದು ಏನು ಪದ್ಯವನ್ನು ಬ ಬರ್ದಿರ್ತಾರಲ್ವಾ ಲೇಖಕ ಅಥವಾ ಕವಿ ಅಂತ ಹೇಳ್ತಾರಲ್ವಾ, ಎಸ್, ಅವರ ದೃಷ್ಟಿಕೋನದಿಂದ ನೀವು ನೋಡ್ಬೇಕಾಗತ್ತೆ. You must see the poem in the perspective of the poet, Mister Poet. Poet ಏನ್ ಅನ್ಕೊಂಡು ಬರ್ದಿರ್ತಾರಲ್ವಾ ಅದನ್ನ ನೀವು ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. This is called unseen passages. ಅವಾಗ ಮಾತ್ರ ನಿಮ್ಗೆ ಆನ್ಸರ್ ಮಾಡಕ್ ಬರುತ್ತೆ, ಆಯ್ತಾ? ಕಾಮನ್ ಆಗಿ ನೀವು ಅರ್ಥ ಯಾವ ತರ ಮಾಡ್ಕೊಳ್ತಾರ, ಓಕೆ ಎರಡು ರೋಡ್ ಇತ್ತು, ಒಂದು ತಗೊಂಡ, ಆಯ್ತಾ, ಒಂದು ತೆಗೆದುಕೊಂಡ, ಅದರಿಂದ ಏನಾಯ್ತು, ಜೀವನದಲ್ಲಿ ಬದಲಾವಣೆ ಆಯ್ತು, ಇಷ್ಟೇ. ಆ ತರ ಅಲ್ಲ, ಲೈಫಲ್ಲಿ ಕಷ್ಟದ ಜೀವನನೂ ಇರುತ್ತೆ, ಸುಖದ ಜೀವನನೂ ಇರುತ್ತೆ. ಸೊ ಕಷ್ಟದ ಜೀವನವನ್ನ ನೀವು ಸ್ಟಾರ್ಟಿಂಗ್ ಅಲ್ಲೇ ತೆಗೆದುಕೊಂಡ್ರೆ ಮುಂದೆ ಬರುವಂತ ಜೀವನ ಈಸಿಯಾಗಿರುತ್ತೆ ಅಂತ ಮಿಸ್ಟರ್ ರಾಬರ್ಟ್ ಫ್ರಾಸ್ಟ್ ಅವರು ಹೇಳ್ತಾ ಇದ್ದಾರೆ. ಸಿಂಪಲ್ ನೋಡಿ, ಅರ್ಥ ಆಯ್ತಾ? Yes, he is comparing the life to the road which is less travelled. So ಹಾಗಾದ್ರೆ ಇದ್ರ ಮೇಲೆ ಪ್ರಶ್ನೆಗಳು ಯಾವ ತರ ಬಂದಿದಾವೆ? What does the poet symbolise through two roads? ನಾವು ಆಲ್ರೆಡಿ ಹೇಳಿದ ಹಾಗೆ ಈ ಎರಡು ರೋಡ್ಗಳನ್ನ ಯಾವುದಕ್ಕೆ ಸಿಂಬಲೈಸ್, ಸಿಂಬಲೈಸ್ ಅಂದ್ರೇನು ಸಂಕೇತಿಸು, ಯಾವುದಕ್ಕೆ ಸಂಕೇತಿಸ್ತಿದ್ದಾರೆ Mister Robert Frost? Life choices. ನಾವು ಆಲ್ರೆಡಿ ಹೇಳಿದ್ವಲ್ವಾ? ಎಸ್, ಲೈಫ್ ಚಾಯ್ಸಸ್. ನೋಡಿ, ನಾಲ್ಕು ಆಪ್ಷನ್ ಇದೆ. ಟ್ರಾವೆಲ್ ರೂಟ್, ಡಿಫ್ರೆಂಟ್ ಸೀಸನ್, ಆಯ್ತಾ? ಟ್ರಾವೆಲ್ ರೂಟ್ ಅಂದ್ರೆ ಪ್ರಯಾಣದ ದಾರಿಗಳು, ಡಿಫ್ರೆಂಟ್ ಸೀಸನ್ ಅಂದ್ರೆ ಈ ಬೇರೆ ಬೇರೆ ಏನು ಋತುಗಳು ಅಂತ ಹೇಳ್ತೀವಿ, ಬೇಸಿಗೆ ಕಾಲ, ಚಳಿಗಾಲ, ಅದನ್ನ ಹೇಳ್ತಾ ಇದಾರ. ಲೈಫ್ ಚಾಯ್ಸಸ್ ಜೀವನದ ಆಯ್ಕೆ, ವೆದರ್ ಕಂಡೀಷನ್ ಹವಾಮಾನ condition. So hundred percent life choices ಬಗ್ಗೆ ಹೇಳ್ತಾ ಇದಾರೆ. ಎಸ್ ನೋಡಿ, ಯಾವಾಗ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ ಆ ಕವಿ ಏನ್ ಹೇಳ್ತಾ ಇದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ ಕೊಟ್ಟಿರುವಂತ ಪೋಯಮ್ ಅಲ್ಲಿ. ಪೋಯಮ್ ಇರ್ಬೋದು, ಪ್ರೋಸ್ ಇರ್ಬೋದು, ಡ್ರಾಮಾ ಇರ್ಬೋದು, what ever, ಸರಿನಾ? ಎಸ್. ಹಾಗೇನೆ what impact did the poet decision have? Yes, ಎಂತಹ ಡಿಸಿಷನ್ ಈ ಪೋಯೆಟ್ ತೆಗೆದುಕೊಂಡ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, what impact did poet's decision have. ಹಾಗಾದ್ರೆ ಏನು ಪೋಯೆಟ್ ಡಿಸಿಷನ್ ತೆಗೆದುಕೊಂಡ್ರಲ್ವಾ, ಅದರ ಇಂಪ್ಯಾಕ್ಟ್ ಏನಾಯ್ತು? It made all the differences. ಇಲ್ಲಿ ಹೇಳಿದಾರಲ್ವಾ, it made all the differences. Sir, ಇದೇ ತರ ಕೇಳ್ತಾರ ಅಥವಾ ಇದ್ರ ಮೇಲೆ ಇನ್ನೂ ಬೇರೆ ತರ ಕೇಳುವಂತ ಸಾಧ್ಯತೆಗಳಿರ್ತಾವ? ಇದ್ರ ತರ ಇದರಲ್ಲೇ ಗ್ರಾಮರ್ನ ಪರೀಕ್ಷೆ ಮಾಡ್ತಾರೆ ನಿಮಗೆ. ಎಕ್ಸಾಂಪಲ್ ಹೇಳೋದಾದ್ರೆ ಈ ಒಂದು ಲೆಸ್ ಅಂತಿದೆ ನೋಡಿ, ಲೆಸ್ ಇಂದ ಅಪೋಸಿಟ್ ವರ್ಡ್ ಹೇಳಿ ಅಂತ ಹೇಳ್ಬೋದು. ಲೆಸ್ ಅಂತಿತ್ತು ಅದರಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ರಾಬರ್ಟ್ ಫ್ರಾಸ್ಟ್ ಅವರ ಪೋಯಮ್ ಏನಿದೆ, ಓಕೆ, ಇಲ್ಲಿ ಹೈಲೈಟ್ ಮಾಡ್ತೇವೆ ನೋಡಿ, ಲೆಸ್ ಅಂತಿದೆ. ಸೊ ಲೆಸ್ ಇಂದು ಅಪೋಸಿಟ್ ವರ್ಡ್ನ ಆಂಟೋನಿಮ್ನ ಕೇಳ್ಬೋದು ಅವ್ರು ನಿಮಗೆ. ಓಕೆ, ಆಂಟೋನಿಮ್ ಅಂತಂದ್ರೇನು? ವಿರುದ್ಧ ಪದ. ಲೆಸ್ ಇಂದು ಲೆಸ್ ಅಂದ್ರೇನು? ಕಡಿಮೆ. ಸೊ ಅದನ್ನ ಉಲ್ಟಾ ಹೇಳಿದ್ರೆ ಏನಾಗುತ್ತೆ? ನೀವು ಜಾಸ್ತಿ ಅಂತ ಹೇಳಬೇಕು. ಸೊ ಮೋರ್ ಆಗಿರ್ಬೋದು, ಮೋರ್ ದ್ಯಾನ್ ಆಗಿರ್ಬೋದು, ಗ್ರೇಟ್ ಆಗಿರ್ಬೋದು, ಇವೆಲ್ಲ ಏನಾಗುತ್ತೆ ಈ ಆಪೋಸಿಟ್ ಮೀನಿಂಗ್ ಅಥವಾ ಆಂಟೋನಿಮ್ಗಳು ಆಗುತ್ತೆ. ಸರಿನಾ? ಸೊ ಈ ತರ ಏನ್ ಮಾಡ್ತಾರೆ ನಿಮಗೆ ಅನ್ಸೀನ್ ಪ್ಯಾಸೇಜ್ ಪ್ಯಾಸೇಜಸ್ ಅಲ್ಲಿ ಚೆಕ್ ಮಾಡುವಂತ ಸಾಧ್ಯತೆಗಳು ಇರ್ತವೆ. ಹಾಗೆ ಗ್ರಾಮರ್ನು ಸಹ ಅವ್ರು ಪರೀಕ್ಷೆ ಮಾಡ್ತಾರೆ. ಗ್ರಾಮರ್ ಗ್ರಾಮರ್ ಮತ್ತೆ ಅದರ ರೋಲ್ ಅಂತ ಹೇಳಿದ್ರಲ್ವಾ, ಸೊ ಅದು ಯಾವ ತರ ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳಿರ್ತವೆ. ಸೊ ಗ್ರಾಮರ್ ಅಂತಂದ್ರೆ ನಿಮ್ಗೆ ಗೊತ್ತಾಗಿದೆ, ಈ ಮಕ್ಕಳಿಗೆ ನೀವೇನ್ ಹೇಳ್ತೀರಲ್ವಾ, parts of speech, tenses, verb, degree, article ಸಿಕ್ಕಾಪಟ್ಟೆ ಬರ್ತವೆ. ನೀವು ಸ್ಕೂಲ್ ಲೆವೆಲ್ ಅಲ್ಲಿ ಓದಿರ್ತೀರಲ್ವಾ, ಎಸ್, ಸೇಮ್ ಅದೇ ತರ ಗ್ರಾಮರ್ಗಳು ಬರ್ತವೆ ಎಕ್ಸಾಮ್ ಅಲ್ಲಿ. ನೀವು ಆನ್ಸರ್ ಮಾಡುವಾಗ ಬಹಳ ಕೇರ್ಫುಲ್ ಆಗಿ ನಿಮ್ಮ ಗ್ರಾಮರ್ ನಾಲೆಜ್ನ ಪರೀಕ್ಷೆ ಮಾಡಿಕೊಂಡು ಕೊಟ್ಟಿರುವಂತ ಆಪ್ಷನ್ನ ಯಾವುದು ಸರಿಯಾಗುತ್ತೆ ಕರೆಕ್ಟಾಗಿ ಎಲ್ಲಾ ರೀತಿಯಿಂದ ಚೆಕ್ ಮಾಡಿ ಟಿಕ್ ಮಾಡಬೇಕಾಗುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ನೋಡಿ, which of the following sentence is grammatically correct, ಈ ತರ ಪ್ರಶ್ನೆ ಕೇಳುವಂತ ಸಾಧ್ಯತೆಗಳು ಇರ್ತವೆ. ಕೊಟ್ಟಿರುವ ಸೆಂಟೆನ್ಸ್ ಅಲ್ಲಿ ಯಾವುದು ಸರಿಯಾಗಿರುವಂತಹ ವಾಕ್ಯ ಅಥವಾ ಸೆಂಟೆನ್ಸ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾಲ್ಕು ಆಪ್ಷನ್ ನಾವು ಓದ್ತೇವೆ ಇಲ್ಲಿ. He don't like tea, likes tea ಅಂತಿದೆ. ಸೊ ಇದು ರಾಂಗ್ ಆಗುತ್ತೆ. ಯಾಕೆ? ಹಿ ಅನ್ನೋದು ಏನಾಗುತ್ತೆ, ಥರ್ಡ್ ಪರ್ಸನ್, ಅವರು ಥರ್ಡ್ ಪರ್ಸನ್ ಜೊತೆಗೆ ಸಿಂಗ್ಯುಲರ್ ಇದ್ದಾನೆ. ಸೊ ಈ ತರ ಬಂದಾಗ ಈ ವರ್ಬ್ ಏನಿರುತ್ತಲ್ವಾ, ವರ್ಬ್, ಮೇನ್ ವರ್ಬ್, ಅದಕ್ಕೆ ಎಸ್ ನ ಬರುತ್ತೆ ಅಂತ ನೀವು ಓದಿರ್ತೀರ, ಡಸ್ ಅಂತೇಳಿ. ಸೊ ಹಾಗಾಗಿ ಇದು ರಾಂಗ್ ಆಗುತ್ತೆ. She go to the school every day, ಇದು ಸಹ ರಾಂಗ್ ಆಗುತ್ತೆ. ಯಾಕಂದ್ರೆ ಶಿ ಅನ್ನೋದು ಒಂದ್ second third person singular ಇದ್ದಾರೆ, ವೆರ್ಬಿಗೆ ಏನ್ ಬರಬೇಕಿತ್ತು, ಎಸ್ ಬರಬೇಕಿತ್ತು, ಬಂದಿಲ್ಲ. ಗೋ ಅನ್ನೋದ ಏನಾಗಬೇಕಿತ್ತು, ಗೋಸ್ ಆಗಬೇಕಾಗಿತ್ತು. They has arrived, ಇದು ಚೂರು ಸರಿ ಇದೆ, ಬಟ್ ವಾಕ್ಯ ಏನಾಗಿಲ್ಲ, ಸಂಪೂರ್ಣ ಆಗಿಲ್ಲ, ಕಂಪ್ಲೀಷನ್ ಇಲ್ಲ. ಸೊ ಹಾಗಾಗಿ ಇದನ್ನು ಸಹ ರಾಂಗ್ ಆಗುತ್ತೆ. The teacher explained the topic clearly, ಇದು ಏನಾಗುತ್ತೆ, ಕರೆಕ್ಟ್ ಆಗುತ್ತೆ. ಇದರಲ್ಲಿ ಏನಿದೆ, ಸಬ್ಜೆಕ್ಟ್ ಇದೆ, ಮೇನ್ ವರ್ಬ್ ಇದೆ, ಆಬ್ಜೆಕ್ಟ್ ಇದೆ. ಸೊ ಗ್ರಾಮೆಟಿಕಲಿ ಕರೆಕ್ಟ್ ಅಂತ ಹೇಳಿ ಹೇಳಿದಾಗ ಅಲ್ಲಿ ನೀವೇನ್ ಮಾಡಬೇಕು, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಕರೆಕ್ಟ್ ಆಗಿದೆನಾ ಇಲ್ಲ ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. ಹಾಗೆ ಕೊಟ್ಟಿರುವಂತ ವರ್ಬ್ ಪರ್ಫೆಕ್ಟ್ ಆಗಿ ಆ ಒಂದು ಮೇನ್ ವರ್ಬ್ ಜೊತೆ ಸೆಟ್ ಆಗ್ತಾ ಇದೆನಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಅದೇ ರೀತಿ ಇನ್ನೊಂದು ನಿಮಗೆ ಹೇಳೋದಾದ್ರೆ ಇಲ್ಲಿ ನೋಡಿ, why is grammar important in communication? ಯಾಕೆ ಗ್ರಾಮರ್ ಕಮ್ಯುನಿಕೇಶನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ನೋಡಿ, ಅಪ್ಲೈಡ್ ಮಾಡಿ ಕ್ವಶನ್ ನ ಕೇಳಿದ್ದಾರೆ. It decorate a sentence, sentence ನ ಡೆಕೋರೇಷನ್ ಮಾಡುತ್ತಾ. It helps to express ideas clearly, hundred percent ಆಯ್ತಾ. ನಿಮ್ಮ ತಲೆಯಲ್ಲಿ ಅಥವಾ ನಿಮ್ಮ ಯೋಚನೆಗಳಲ್ಲಿ ಏನಿರ್ತವೆ ಅದನ್ನ ಹೊರಗಡೆ ಹಾಕೋದಿಕ್ಕೆ ನಿಮಗೆ ಗ್ರಾಮರ್ ಬರ್ಬೇಕು ತಾನೆ? ಎಸ್. ಸೊ ಇಂತಹ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಇನ್ನ ಉಳಿದಿದ್ದು ನೋಡ್ಕೊಳ್ಳಿ. It is only needed in exam, it makes writing difficult ಆಯ್ತಾ. ಈ ತರ ಏನಾಗಲ್ಲ, ಕರೆಕ್ಟ್ ಆಗೋದಿಲ್ಲ. ಅದೇ ತರ ನೋಡಿ, identify the correct use of the preposition. Preposition ಅಂತಂದ್ರೇನು? Once again parts of speech. Preposition ಅಂತಂದ್ರೆ ನೋಡಿ ಬಹಳ ಈಸಿಯಾಗಿ ಹೇಳ್ತೇವೆ. ಪ್ರೀ ಅಂದ್ರೇನು? ಮೊದಲು. ಪೊಸಿಷನ್ ಅಂದ್ರೇನು? ಸ್ಥಾನ. ಸ್ಥಾನದ ಮೊದಲೇ ಬರೋದೇ ಪ್ರಿಪೊಸಿಷನ್. ಇಷ್ಟೇನಾ ಸರ್? ಎಸ್, ಸಿಂಪಲ್. ನೋಡಿ, she is good in painting. She is good in painting. So ಇಲ್ಲಿ ಯಾವುದೇ ರೀತಿ ಪ್ರಿಪೊಸಿಷನ್ ಇಲ್ಲ ಅಂತಾನೆ ಹೇಳ್ಬೋದು. ಓಕೆ, ಗುಡ್ ಇನ್ ಪೇಂಟಿಂಗ್. ಹಾಗೆ he is afraid from the dark. So once again ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಒಂದು ಪ್ರಿಪೊಸಿಷನ್ ಇದೆ, ಬಟ್ ಪ್ರಾಪರ್ ಆಗಿ ಯೂಸ್ ಆಗಿಲ್ಲ. They arrived at station on time. ನೋಡಿ, ಇದರಲ್ಲಿ ಬಹಳ ಇಂಪಾರ್ಟೆಂಟ್. ನಾವು ಆಲ್ರೆಡಿ ಹೇಳಿದಾಗೆ ಪ್ರೀ ಅಂದ್ರೇನು ಮೊದಲು, ಪೊಸಿಷನ್ ಅಂದ್ರೇನು ಸ್ಥಾನ ಅಥವಾ ಸ್ಥಳ. ಸೊ ಇಲ್ಲಿ ಎರಡೂ ಇದೆ, ಆಯ್ತಾ? ಸ್ಥಾನ ಇದೆ ತಾನೆ, ಸ್ಥಳ ಇದೆ ತಾನೆ. ಸ್ಟೇಷನ್ ಅನ್ನೋದು ಒಂದು ಸ್ಥಳ ಇದೆ, ಹಾಗೆ ಆನ್ ಟೈಮ್ ಅನ್ನೋದು ಏನು ಈ ಒಂದು ಒನ್ಸ್ ಅಗೇನ್ ಪೊಸಿಷನ್ ಹೇಳ್ತಾ ಇದೆ ಅದು. They arrived, ಅವರು ಆಗಮಿಸಿದರು. ಎಲ್ಲಿಗೆ? The station on time, ಸರಿಯಾದ ಸಮಯಕ್ಕೆ ಸ್ಟೇಷನ್ಗೆ. ಹಾಗಾದ್ರೆ ಈ ಅರೈವ್ಡ್ ಮತ್ತೆ ಸ್ಟೇಷನ್ಗೆ ಸಂಬಂಧವನ್ನ ತಿಳಿಸುವಂತಹ ಪದ ಯಾವುದಿಲ್ಲಿ? ಎಟ್. ಎಟ್ ಅಂತಂದ್ರೆ ಇಲ್ಲಿ ಒನ್ಸ್ ಅಗೇನ್ ಪ್ರಿಪೋಸಿಷನ್, ಪ್ರಿಪೋಸಿಷನ್ ಆಗುತ್ತೆ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ನಾಳೆ ಎಕ್ಸಾಮ್ ಅಲ್ಲಿ ಪ್ರಿಪೋಸಿಷನ್ ಆದ್ರೂ ಕೇಳ್ಬೋದು, ವರ್ಬ್ನಾದ್ರೂ ಕೇಳ್ಬೋದು, ಅಡ್ವರ್ಬ್ನಾದ್ರೂ ಕೇಳ್ಬೋದು, ಡಿಗ್ರಿ ಆಫ್ ಕಂಪ್ಯಾರಿಸನ್ ಆದ್ರೂ ಕೇಳ್ಬೋದು, what ever ಟೆನ್ಸಸ್ನಾದ್ರೂ ಕೇಳ್ಬೋದು. ಸೊ ಗ್ರಾಮರ್ ಕಡೆಯಿಂದ ಬರುತ್ತೆ ಹತ್ತು ಮಾರ್ಕ್ಸ್, ಹಾಗೆ ಪ್ಯಾಸೇಜಸ್ಗಳಿಂದ ಹತ್ತು ಮಾರ್ಕ್ಸ್ ಬರುವಂತ ಸಾಧ್ಯತೆ ಇದೆ. ಸೊ ಈ ವಿಡಿಯೋನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಕ್ವಶನ್ಸ್ಗಳನ್ನ ನಿಮಗೆ ಹೋಮ್ವರ್ಕ್ ಕ್ವಶನ್ಸ್ಗಳನ್ನ ಕೊಡ್ತೇವೆ. ಸೊ ಯಾರಿಗೆಲ್ಲ ಗೊತ್ತಿದೆ ಈ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ, ಸೊ that ಯಾರ್ದೆಲ್ಲ ರೈಟ್ ಇರುತ್ತೆ ನಿಮಗೆ ಹಾರ್ಟ್ ಆಪ್ಷನ್ ಕೊಡ್ತೇವೆ, ನಿಮ್ಮ ಆನ್ಸರ್ ರೈಟ್ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಇರ್ಬೋದು. ಓಕೆ, ಒಂದು ಪ್ಯಾಸೇಜ್ನ ಕೊಡ್ತೇವೆ, ಪ್ಯಾಸೇಜ್ನ ಆನ್ಸರ್ ಮಾಡಿ ಆಸ್ಪಿರೆಂಟ್ಸ್. ಓಕೆ, ಪ್ಯಾಸೇಜ್ ಬೇಡ, ಈ ಒಂದು ಗ್ರಾಮರ್ನ ಕೊಟ್ಟಿರ್ತೇವೆ, ಗ್ರಾಮರ್ನ ಎಲ್ಲ ಒಂದು ಆನ್ಸರ್ನ ತೆಗೆದಿದ್ದೇವೆ ಈಗ. ಸೊ ನಿಮ್ದು ನಿಮಗೆ ಏನೋ ಆನ್ಸರ್ ಗೊತ್ತಿತ್ತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಸೊ ಐದನೇ ಕ್ವಶನ್, ಓಕೆ, ನಿಮ್ಗೆ ಆನ್ಸರ್ ಗೊತ್ತಿತ್ತು ಅಂತಂದ್ರೆ ಫೈವ್ ಅಂತ ಹೇಳಿ ಬರೆದು ಅದ್ರ ಮುಂದೆ ಟೈಪ್ ಮಾಡಿ. ಐಡೆಂಟಿಫೈ the correct sentence, ಕೊಟ್ಟಿರುವಂತಹ ಸೆಂಟೆನ್ಸ್ಗಳಲ್ಲಿ ಸರಿಯಾಗಿರುವಂತಹ ಸೆಂಟೆನ್ಸ್ನ ಸೆಲೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. She don't like apples, he go to college every day, they enjoys playing cricket, she speaks English fluently. So ಈ ನಾಲ್ಕು ಸೆಂಟೆನ್ಸ್ಗಳಲ್ಲಿ which one is correct? A B C D. ಐದನೇದು ಯಾವುದು? ಬಿನಾ, ಡಿನಾ, ಸಿನಾ, ಎನಾ? ಅದನ್ನ ಬರೀರಿ ಕಾಮೆಂಟಲ್ಲಿ. ಹಾಗೆ choose the correct from the verb, correct form of the verb, ವೆರ್ಬಿನ ಸರಿಯಾಗಿರುವ ಫಾರ್ಮ್ ಅನ್ನ ಬರಿಬೇಕು ಅಂತ ಹೇಳಿದ್ದಾರೆ, ಕ್ರಿಯಾಪದದ ಸರಿಯಾದ ಒಂದು ರೂಪ. The sun dash in the east, rise rises risen rose. ಬಹಳ ಸಿಂಪಲ್, ಚಿಕ್ಕ ಮಕ್ಕಳು ಸಹ ಇದನ್ನ ಆನ್ಸರ್ ಮಾಡಿಬಿಡ್ತಾರೆ. ಸೊ ಆಯ್ತಾ? ಗೊತ್ತಿತ್ತು ಅಂತಂದ್ರೆ ಸಿಕ್ಸ್ ಅಂತ ಹೇಳಿ ಬರೆದು ಅದ್ರ ಮುಂದೆ ರೈಟ್ ಆಪ್ಷನ್ ಅಥವಾ ಏನು ವರ್ಡ್ ಕರೆಕ್ಟ್ ಆಗುತ್ತೆ ಅದನ್ನು ಬರೀರಿ. ಏಳನೇದು, pick the correctly punctu yes punctuated sentence. Punctuated sentence ಅಂದ್ರೆ ಏನ್ ಸರ್? ಪಂಚುಯೇಟೆಡ್ ಸೆಂಟೆನ್ಸ್ ಅಂತಾರೆ ಲೇಖನ ಚಿಹ್ನೆ. ಓಕೆ, ಲೇಖನ ಚಿಹ್ನೆ ಸರಿಯಾಗಿ ಯಾವ ಸೆಂಟೆನ್ಸ್ ಇದೆ ಅದನ್ನ ಬರೀರಿ ಅಂತ ಕೇಳಿದರೆ, what is your name, what is your name ನೋಡಿ ಈ ತರ ಬರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ನೋಡೋದಕ್ಕೆ ಸೇಮ್ ಅನ್ಸುತ್ತೆ, ಬಟ್ ಲೇಖನ ಚಿಹ್ನೆ ಸರಿಯಾಗಿ ಬಳಸಬೇಕಾಗತ್ತೆ. ಸೊ ಏಳನೇದಂತ ಬರೆದು ಯಾವ ಆಪ್ಷನ್ ಸರಿಯಾಗತ್ತೆ ಅದನ್ನ ಟಿಕ್ ಮಾಡಿ. ಸೊ ಈ ಒಂದು ಸೆಷನ್ನ ಕೊನೆಯ ಪ್ರಶ್ನೆ, choose the correct preposition. Okay, preposition ನ ಹೇಳಿ ಅಂತ ಹೇಳ್ತಾ ಇದಾರೆ ಇಲ್ಲಿ. The book is, okay, the book is dash table ಅಂತ ಇದೆ. ಆನ್ ಬರಿಬೇಕಾ, ಇನ್ ಬರಿಬೇಕಾ, ಎಟ್ ಬರಿಬೇಕಾ ಅಥವಾ ವಿತ್ ಬರಿಬೇಕಾ? ಸೊ ಓಕೆ, ಏಟ್ ಅಂತ ಹೇಳಿ ಬರೆದು ಅದ್ರ ಮೇಲೆ ನಿಮ್ಮ ಒಂದು ಆನ್ಸರ್ನ ಟಿಕ್ ಮಾಡಿ ಆಸ್ಪಿರೆಂಟ್ಸ್, ಅಥವಾ ಬರಿಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ಆಗಿರುವಂತಹ ಈ ಲ್ಯಾಂಗ್ವೇಜ್ ಕಾಂಪ್ರಿಹೆನ್ಷನ್ ಅಂಡ್ ಗ್ರಾಮರ್ಗೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು. I hope ನಿಮಗೆ ಅಟ್ಲೀಸ್ಟ್ ಸ್ವಲ್ಪ ಗೊತ್ತಾಗಿದೆ that unseen passages ಅಂದ್ರೆ ಏನು, ಯಾವ ತರ ಅದನ್ನ ಫೇಸ್ ಮಾಡಬೇಕು, ಯಾವ ತರ ಅನಲೈಸಿಸ್ ಮಾಡಬೇಕು, ಯಾವ ತರ ಟಿಕ್ ಮಾಡಬೇಕು ಗೊತ್ತಾಗಿದೆ. ಹಾಗೆ ಪ್ಯಾಸೇಜಸ್ ಅಲ್ಲಿ, ಅನ್ಸೀನ್ ಪ್ಯಾಸೇಜಸ್ ಅಲ್ಲಿ you must understand from the perspective of the author ಅಥವಾ ಪೋಯೆಟ್. ಪೋಯೆಟ್ ಯಾವ ರೀತಿ ಹೇಳ್ತಾ ಇದ್ದಾನೆ ಆ ದೃಷ್ಟಿಕೋನವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಅಪ್ಲೈಡ್ ಮಾಡಿ ಕ್ವಶನ್ಸ್ ಗಳನ್ನು ಕೇಳ್ತಾರೆ ಅಥವಾ ಗ್ರಾಮರ್ನು ಸಹ ಚೆಕ್ ಮಾಡ್ಬೋದು ಅವರು, ಯಾವ್ದ್ರ ಮೇಲೆ, ಈ ಪ್ಯಾಸೇಜಸ್ ಮೇಲೆ. ಹಾಗೆ ಪ್ಯೂರ್ ಗ್ರಾಮರ್ನಂತೂ ಕೇಳೇ ಕೇಳ್ತಾರೆ. ಓಕೆ, ಏನು ಟೆನ್ಸಸ್ ಆಗಿರ್ಬೋದು, ವರ್ಬ್ ಆಗಿರ್ಬೋದು, ಅವನ್ನು ಸಹ ಕೇಳೇ ಕೇಳ್ತಾರೆ. Thank you for listening. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And I wish you all the best for your examination. God bless you all.